ಮೇಲಿರೋರು ಒಂದ್ ಸಮೋಸ ಹಿಂಗ್ ತೆಗ್ದು ಹಿಂಗ್ ಇಟ್ಕೊಂಬಿಡಿ. ತಗ್ಲಕ್ಕಂಡ್ರೆ ವಿಡಿಯೋ ನನ್ನ
ಅಶ್ವಿನಿ.
ಅಶ್ವಿನಿ, ನನ್ ಗಿಲ್ಲಿ ಅಂತ.
ಅನ್ಕೊಂಡಂಗೆ ಏನು ಆಗಲ್ಲ ಲೈಫಲ್ಲಿ. ಏನ್ ಮಾಡ್ ಕ್ಯಾನ್ಸಲ್ ಆಯ್ತು, ಸೀಟ್ ಸಿಗ್ಲಿಲ್ಲ. ಅಯ್ಯೋ, ಒಂದೊಂದ ಗೋಲ್ಡ್ ನಮ್ಮವು. ಫೈನಲಿ Manthralaya ರೀಚ್ ಆಗಿದೀವಿ ನಾವು.
ಬೈ ಬೈ, ಹಿಂದಿ ನೈ, ಹಿಂದಿ ನೈ, ಜಾವ್ ಜಾವ್, ಹಿಂದಿ ನೈ ಜಾವ್, ಹಿಂದಿ ನೈ ಬೈ, ಜಾವ್ ಜಾವ್. ಕುತ್ಕೊಳ್ಳಲಿ. ಕನ್ನಡಕ್ಕೆ ಜೈ. ದೇವ್ರನ್ನ ಒದ್ದು ಓಡ್ಸಾಗಿದೆ ನಮ್ಮ ಸಹನ ಅವರು ಯಶಸ್ವಿಯಾಗಿ. ಮೇಲಿರೋರು ಒಂದ್ ಸಮೋಸ ಹಿಂಗ್ ತೆಗ್ದು ಹಿಂಗ್ ಇಟ್ಕೊಂಬಿಡಿ. ಮಾಡು ತಗ್ಲಕ್ಕಂಡ್ರೆ ವಿಡಿಯೋ ನನ್ನ. ಟ್ರೈನ್ ತಳ್ತಾವ್ರೆ, ಟ್ರೈನ್ ತಳ್ತಾವ್ರೆ, ತಳ್ಳಕ್ ಸ್ಟಾರ್ಟ್ ಮಾಡೋರೆ. ಟ್ರೈನ್ ತಳ್ತಾವ್ರ ಸಹನ. ನಾಲ್ಕ್ ಜನನ ಜಾಸ್ತಿ ಹಾಕೋರೆ ಟ್ರೈನ್ ತಳ್ಳಕ್, ಯಾಕೆಂದ್ರೆ ಸಹನ ಬಂದಿರ ಅಂತ ಹೇಳಕ್ಕಾಗಲ್ಲ. ಆಶೀರ್ವಾದ ಮಾಡ್ದಂಗಾಯ್ತು.
ಬಿಡು ಮಚ್ಚಕ್ಕೆ.
ಏ ಕೊಡ ಇಲ್ಲಿ, ನಾನ್ ಮಾಡ್ತೀನಿ.
I
ಅಲ್ಲ, ಎಕ್ಸ್ಕ್ಯೂಸ್ ಮೀ, ನಾನು ಈ ಚಾನಲ್ಗೆ ಒಬ್ಬ ಜೂನಿಯರ್ ಆರ್ಟಿಸ್ಟ್ ಆಗಿ, ನಾನು ಒಬ್ಬ ಸಪೋರ್ಟಿವ್ ಕ್ಯಾರೆಕ್ಟರ್ ಆಗಿ ಇದಕ್ಕೆ ಬೆಳೆಸ್ತಾ ಇದ್ದೀನಿ. ಇಲ್ಲ ಇಲ್ಲ, ಸೇರ್ಬ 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 ಸರ್. ಅಕ್ಕ ಅಕ್ಕ ಎಕ್ಸ್ಕ್ಯೂಸ್ ಮೀ, ಯೂಟ್ಯೂಬ್ ಚಾನಲ್ ಮೊಬೈಲ್ ಇದೆ ಅಕ್ಕ. ಫ್ರೆಂಡ್ಸ್, ಕರೆಕ್ಟಾಗಿ ಎಲ್ಲಿ ಸಬ್ಸ್ಕ್ರೈಬ್ ಮಾಡ್ಸಿದ್ದೀನಿ ಕಷ್ಟಪಟ್ಟು.
ಇರ್ಲಿಲ್ಲ ಅವನು.
ರಂಜಿತಾ, ನೀನ್ ಹುಡ್ಗ ಆಗಿರ ಏನ್ ಮಾಡ್ತಿದ್ದೆ?
I am ಹುಡುಗಿ, ನಾಟ್ ನಾನು ಹುಡುಗಿ.
ಹುಡ್ಗ ಆಗಿರ ಏನ್ ಮಾಡ್ತಿದ್ದೆ?
ಅವಳು ಹುಡುಗ ಆಗಿದ್ರೆ ನಿನ್ನನ್ ಫ್ರೆಂಡ್ ಮಾಡ್ಕೋತಿರ್ಲಿಲ್ಲ, ನಿನ್ನನ್ ಫ್ರೆಂಡ್ ಮಾಡ್ಕೋತಿರ್ಲಿಲ್ಲ.
ಇದು ಆಫ್ ಮೆಂಟ್ಲ್, ಇದು ಆಫ್ ಮೆಂಟ್ಲ್ ಇದು. ನಾವ್ ಹೇಳದೆ ಒಂದು, ಎಲ್ರಿಗೂ ಅವ್ರಿಗೆ ಇಷ್ಟ ಇಷ್ಟ ಬಂದು ಕ್ವಶನ್ ತಗೋತಾರೆ. ದೀಪಿಕಾ, ನೀ ಸಣ್ಣ ಇದ್ದಿದ್ರೆ ಏನ್ ಮಾಡ್ತಿದ್ದೆ?
ನಾನು ಈಗ್ಲೂ ಸಣ್ಣನೇ ಇರೋದು.
ಅಯ್ಯೋ, ವರ್ಲ್ಡ್ ಜೋಕ್ ಮಾಡ್ತಿದ್ದಾರೆ ದೀಪಿಕಾ ಅವರು. ಸರ್, ನೀವು ಇಪ್ಪತ್ತೈದು ವರ್ಷದ ಎಕ್ಸ್ಪೀರಿಯನ್ಸ್ ಹೇಳಿ ಸರ್. ಸರ್ ಹೇಳಿ ಹೇಳಿ.
ಅಶ್ವಿನಿ.
ಅಶ್ವಿನಿ, ನನ್ ಗಿಲ್ಲಿ ಅಂತ. ನಿಮ್ಮ ಇಪ್ಪತ್ತೈದು ವರ್ಷದ ಎಕ್ಸ್ಪೀರಿಯನ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಶ್ವಿನಿ ಅವ್ರೆ?
ಏನು ಹೇಳಕ್ ಇಷ್ಟಪಡಲ್ಲ.
ಅವ್ರು ಯಾಕಂಗ ಅನ್ನಂದ್ರೆ ಅಶ್ವಿನಿ ಅವರೇ ಅಂದಿಕ್ ಹಂಗ್ ಮಾತಾಡ್ತಾರೆ.
ಒಂದೇ ಮಾತು.
ಏ ಅಶ್ವಿನಿ ಅಶ್ವಿನಿ ಅನ್ಬಿಟ್ಟಿದ್ರೆ ಗೆದ್ಬಿಟ್ಟಿರೋರು ಅವ್ರು.
ಏ ಅಶ್ವಿನಿ.
ಹೋಗು ಗೀಗು ಅಂತೆಲ್ಲ ಮಾತಾಡೋ ಅಧಿಕಾರ ನಿನ್ಗಿಲ್ಲ.
ಇಲ್ಲೆಲ್ಲ ಒಂದ್ ಕಡೆ ಅದೇ ಗಿರಿ ಪಾಪ ಗುಂಪಿಗೆ ಸೇರೋ ಪರ ತರ ಅಲ್ಲಿ ಸೈಡಲ್ಲಿ ಹೋಗ್ಬಿಟ್ಟು, ಅಣ್ಣ ನನ್ಗೂ ಇದು ಸಂಬಂಧ ಇಲ್ಲ, ಏನೋ ಕರ್ದ್ಬಿಟ್ಟವ್ರಣ, ಏನೋ ಕರ್ದ್ಬಿಟ್ಟವ್ರಣ ಬಂದಿದ್ದೀನಿ, ಏನೋ ಬದುಕ್ಬೇಕು ಬದುಕ್ತಾ ಇದೀನಿ ಅನ್ನಂಗ್ ಇದ ಲಾಕಲ್ಲಿ ಪ್ರ್ಯಾಂಕ್ ಮಾಡ್ತಿರ್ಬೋದಾ?
ಅಯ್ಯೋ ಆಂಟಿ ಹೊಡಿತಾರ ನೋಡು.
ಮಲ್ಗೊಂದು ಮೂರು ಗಂಟೆ ಆಗ್ತದೆ, ಬೆಳಗ್ಗೆ ಆರು ಗಂಟೆಗೆ ಎದ್ದೊಳೋದು ನಾನು. ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಎಲ್ಲ ತಿಳ್ಕೊಳ್ಳ, ಏ ಒಂದ್ಸಲ ತಿಳ್ಕೊಂಡು ನೋಡು, ಇಲ್ಲಿ ತಿಳ್ಕೊಳ್ಳು. ಏಯ್ ಏಯ್ ಕುಯ್ದು ಬಿಡ್ತೀನಿ.
मजा आया।
ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಇರುವೆನು ಹೀಗೆ ಎಂದು, ಹೊಸ ಹರುಷವ ತರುವೆನು ಎಂದು ಎಂದು. ಓ ಎಂತ ಮಾತಾಡಿದೆ ಇಂದು ನೀ, ಎಂತ ಮಾತಾಡಿದೆ, ನನ್ನ ಬಯಕೆಯ ಭಾವನೆ ನೀನೇ ಹೇಳಿದೆ. ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಇರುವೆನು ಹೀಗೆ ಎಂದು.
ನೋಡಿ, ಇವರು ನಮ್ಮ ರಮ್ಯಾ ಲಾಕ್ಸ್ ಅವರು. ಕರೆಕ್ಟಾಗಿ ಈಗ Manthralaya ರೀಚ್. ನಿಮ್ಮ ಅಭಿಪ್ರಾಯ ಏನ್ ಅನಿಸ್ತಿದೆ ಮೇಘನಾ ಅವರೇ, Manthralaya ಕ್ಕೆ ಬಂದಿರಕ್ಕೆ?
ಹೊಟ್ಟೆ ತುಂಬಾ ಹಸಿತಿದೆ, ಹೊಟ್ಟೆ ತುಂಬಾ ಹಸಿತಿದೆ.
ವಾ. ಅಲ್ಲೊಬ್ಬ ಗಾಡಿ ಕೀ ಕಳ್ಕೊಂಡು ದೊಡ್ಡದಾಗ ಏನೋ ಸ್ಕೆಚ್ ಹಾಕ್ತಾನೆ, ಇವ್ನ ಗೈಡ್ ಅನ್ಕೊಂಡ್ ನಾವ್ ಕರ್ಕೊಂಡ್ ಹೋಯ್ತಾ ಇದೀವಿ. ಥೂ ನಿನ್ನ.
ನನ್ ಚಾನಲ್ ಇವನ್ ವ್ಲಾಗ್ ಮಾಡ್ತಾವನೆ, ಮಾನ ಮರ್ಯಾದೆ ಇಲ್ದನು.
ಇಲ್ಲ ಗೈಡ್ ಅಂದ್ರೆ ಇವರೇ ನಮ್ ಚಾನಲ್ ಓನರು.
ಫೋನು ಕಿತ್ಕೊಂಡ್ಬಿಟ್ಟವನೆ, ಫೋನ್ ಕೊಡ್ತಾ ಇಲ್ಲ, ಮೈಕ್ ಕೊಡ್ತಾ ಇಲ್ಲ.
ನಮ್ ಚಾನಲ್ ಓನರು ರಮ್ಯಾ ಅವರು ನಮ್ಮನ್ನ ಪ್ರೋತ್ಸಾಹಿಸಿ ಬೆಳೆಸುತ್ತಿರುವ ಹಿರಿ ಕಲಾವಿದರು. ಎಸ್.
ಹಿರಿಯ ಕಲಾವಿದರು.
ಹಾ, ಇದೊಂದು ಇದೊಂದು ಹಾಡ್ಕೊಂಡೋಗಿ ನೋಡಿ ಇಲ್ಲಿ, ಇದು ಇದೊಂದು ಹಾಡ್ಕೊಂಡೋಗಿ ನೋಡಿ ಇಲ್ಲಿ, ಇದು ಎಲ್ಲ ಬರ ಇಲ್ಲಿ. ಹಾ, ಇದು ಏನ್ ರ್ಯಾಬಿಟ್ ತರ ಹಾಕೊಂಡಿದ್ದಾರೆ. ಹಾ, ಇವೆರಡು, ಇದೊಂದು ಇದು ಆಂಟಿ ಅಂತ, Deepika aunty. This is specialist. ಏನಾರು ಹೇಳ್ತೀರಾ?
ಏ ಜಯ
No comments, no comments.
Associates
Mantralaya, ನೀವೇನಾರು ಹೇಳ್ತೀರಾ?
बाप को भेज, तेरे बस की बात नहीं।
ಹಾ, ಇದು ಸಾನಾ ಅಂತ, ಸಾನಾ ಪ್ಲೇಸ್ ಎಡ್ಗೆ ಎಗಡೆನಾ ಯಾವ್ದೋ ಗೊತ್ತಿಲ್ಲ ಅವೆಲ್ಲ.
ಬನ್ನಿ ದೀಪಿಕಾ ಅವರೇ.
ಅಲ್ಲಿ ಟ್ರೈನ್ ನಿಲ್ಸಿದ್ದು, ಅಲ್ಲಿಂದ ಬಂದು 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 ಅಲ್ಲಿ ಮೇಲೆ ಹತ್ಕೊಂಡು ಇಲ್ಲಿಗೆ ಬರಬೇಕು. ಸೊ ಇವಾಗ ಇಲ್ಲಿಗೆ ಬಂದಿದ್ದೀವಿ. ನೆಕ್ಸ್ಟು ರೂಮ್ ಬುಕ್ ಮಾಡಬೇಕು.
ಇವಾಗ ಕಾಲಾಗಿದೆ ನಂಗೆ. ಸಾಂಗ್ ಬರಲ್ಲ, ಇರು. ನಾನು ಆಡ್ತೀನಿ, ಒಂದ್ ನಿಮಿಷ ಇರು.
ಉಸಿರಿನಲ್ಲಿ ನಿನ್ನ ಬಿಗಿದಿಡುವೆ ಉಸಿರಿರುವವರೆಗೂ ನನಗೆ ಹೂವಂತೀಯ.
ಹೆಂಗ್ ಆಡ್ತಿದ್ಯಾ? ಕಾಲ್ದಿಗೆ ಮಚ್ಚ, ಕಾಲಿಡು ಕಾಲಿಡು.
ಹೆಂಗ್ ಬಂದೈತೋ ಇವಾಗ ಇಡು. ಈ ಗೈಡ್ ನಾನೆಲ್ಲ ನೋಡ್ಕೋತೀನಿ ಅಂತ ಅಂದ್ಬಿಟ್ಟು ಒಂದು ರೂಮ್ ಬುಕ್ ಮಾಡಿಲ್ಲ, ಟಿಕೆಟ್ ಏನು ಬುಕ್ ಮಾಡಿದ್ದಾನೆ, ಎಲ್ಲ ಕ್ಯಾನ್ಸಲ್ ಆಗಿದೆ.
ನಾನು ಫಸ್ಟ್ ಟೈಮ್ ಬಂದಿರೋದು.
ಇದಕ್ಕೆ ಏನ್ ಹೇಳ್ತೀರಾ?
ಇನ್ನು ನನ್ಕ ಇದಕ್ಕೆ ಸಂಬಂಧ ಇಲ್ಲ, ಈ ನನ್ನ ಮಕ್ಕಳ್ಕ ನನ್ಗಿನ್ ಸಂಬಂಧ ಇಲ್ಲ. ನೀವು ಏನಾನ ಮಾಡ್ಕೊಳ್ರಿ, ನನ್ಗೆ ಅದಕ್ಕೆ ಸಂಬಂಧ ಇಲ್ಲ.
ಲೈಫ್ ಮೇಲೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಬರ್ತಾ ಇರ್ತವೆ,
ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಟ್ವಿಸ್ಟ್ ಬರ್ತಾ ಇರ್ತವೆ, ಏನು ಮಾಡಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕು, ಸರಿನಾ? ಅದು ಅನ್ಕೊಂಡಂಗೆ ಏನು ಆಗಲ್ಲ ಲೈಫಲ್ಲಿ, ಏನ್ ಮಾಡೋಣ?
ಇಂಥವ್ರನ್ನೆಲ್ಲ ನಂಬ್ಕೊಂಡು ನಾವು ಬರ್ತೀವಿ, ಏನ್ ಮಾಡೋದು? ಛೀ ಛೀ.
ಕ್ಯಾನ್ಸಲ್ ಆಯ್ತು, ಸೀಟ್ ಸಿಗ್ಲಿಲ್ಲ. ಅಯ್ಯೋ, ಒಂದೊಂದ್ ತಗೊಳ್ ನಮ್ಮವು. ಇವಾಗ ರೂಮ್ ಸಿಗ್ದವ್ರು ಏನ್ ಮಾಡೋಣ?
ಎಲ್ಲ ಇವನಿಂದಾನೆ, ಎಲ್ಲ ಇವನಿಂದಾನೆ.
ಆರ್ ಬ್ಯಾಕಪ್ ಪ್ಲಾನ್ ಮಾಡ್ಕೊಂಡಿದೀವಾ, ಅದು ಇಂಪಾರ್ಟೆಂಟ್ ಅಷ್ಟೇ.
ಏನ್ ಬ್ಯಾಕಪ್?
ಬರ್ತಿದೀವಾ?
ಈಗ ಬೆಳ್ಳಿ ಚೈನ್ ಕಳ್ಕೊಂಡಿದ್ದಾರೆ, ಮತ್ತೆ ಏನು ಮನೆ ಕೀ ಮತ್ತೆ ಗಾಡಿ ಕೀ ಎರಡು ಕಳ್ಕೊಂಡಿದ್ದಾನೆ.
ಈಗ ಕಳ್ದೋಗಿಲ್ಲ, ಇದು ಕಳ್ತನ ಮಾಡೋರೆ ಬೆಳ್ಳಿ ಚೈನ ಕಳ್ತನ ಮಾಡ್ರೆ ಇವ್ರೆ.
ನನ್ನ ಹತ್ರ ಇಲ್ಲ ಅದು. ಮಾನ ಮರ್ಯಾದೆ ಇಲ್ವಾ?
ಗಾಯ್ಸ್, ಏನಾಗಲ್ಲ ಗಾಯ್ಸ್, ಅದು ಅಪ್ರೂವ್ ದೇವಸ್ಥಾನ ಬಂದಾಗ ಆತರ ಏನ್ ಮಾಡಕ್ಕಾಗಲ್ಲ, ಎಂಜಾಯ್ ಮಾಡ್ಬಿಟ್ಟೆ ಕಳ್ದೋಗ್ಬಿಡ್ತವೆ.
ಜವಾಬ್ದಾರಿ ಇಲ್ಲ.
ದುಡ್ಡು ಸೇಫ್ಟಿ ಆಗಿಲ್ಲ, ಅದು ಇಂಪಾರ್ಟೆಂಟ್ ನನಗೆ.
ನನ್ಗಿಂತ ಒಂದ್ ವರ್ಷ ಚಿಕ್ಕವನು, ಹೇಳಿದ್ ಮಾತೇ ಕೇಳಲ್ಲ. ನಾನು ಅವನ್ಗಿಂತ ದೊಡ್ಡವಳು. ಇವರು ಸೀನಿಯರ್ ಸಿಟಿಸನ್.
ಅಲ್ಲಿ ನೆಟ್ ಮುಖ ಬರ್ತಿರಲ್ಲ ಅಲ್ಲಿ ಹೇಳ್ಬೇಕಂದ್ರೆ.
ಗೈಸ್ ಎಲ್ಲರೂ ಹಾಯ್ ಹೇಳಿ, ಹಾಯ್.
ಫೈನಲಿ Manthralaya ರೀಚ್ ಆಗಿದೀವಿ ನಾವು. ರೀಚ್ ಆದ್ಮೇಲೆ ಇಲ್ಲಿ ಆಟೋ ಕೇಳಕ್ ಬಂದ್ವಿ. ಆಟೋಗೆ ಐವತ್ತು ರೂಪಾಯಿ ಅಂತ ಕೇಳಿದ್ರು. ಐವತ್ತು ರೂಪಾಯಿ ಅಂದ್ರೆ ಎಂಟು ಜನಕ್ಕೆ ನಾಲ್ನೂರು ರೂಪಾಯಿ ಆಯ್ತು.
ಸೊ ಗೈಸ್, ಇದು ಜಸ್ಟ್ ಒಂದು ಫನ್ ವ್ಲಾಗ್ ಆಗಿತ್ತು ಅಷ್ಟೇ. ಹೋಪ್ಸು ನೀವು ಈ ವಿಡಿಯೋನ ಎಂಜಾಯ್ ಮಾಡಿದ್ದೀರಾ ಅಂತ. ನೆಕ್ಸ್ಟ್ ವಿಡಿಯೋಲಿ ನಾವು Manthralaya ಏನೇನು ಮಾಡಿದ್ವಿ, ಯಾವ್ಯಾವ ಪ್ಲೇಸ್ ನೋಡಿದ್ವಿ ಎಲ್ಲ ಇನ್ಫಾರ್ಮೇಷನ್ ಕೊಡ್ತೀನಿ.
ಆಯ್ತು, ನನ್ನ ಎಷ್ಟು ಚೀಪ್ ಅನ್ಸ್ಬಿಡ್ತು ಅಂದ್ರೆ ನನಗೆ ಬಜ್ಜಿ ಎತ್ಕೊಳಕ್ ಹೋಗಿ ಇಬ್ರು ಎತ್ಬಿಟ್ರು.
ಇಲ್ಲೆಲ್ಲ ಶಾಪಿಂಗ್ ಮಾಡ್ಬೋದು.
ಯಾವ.